ಸರ್ಕಾರಿ ನೌಕರರ ಸಂಘವು ಸಂಸಾರ ಇದ್ದಂತೆ: ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಭಾಸ್ಕರ್ ಅಭಿಮತ. ಚಿಂತಾಮಣಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ, ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಭಾಸ್ಕರ್ ಅವರು ಚಾಲನೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರಿ ನೌಕರರು ಸಂಘವು ಒಂದು ಸಂಸಾರ ಇದ್ದಂತೆ. ಕುಟುಂಬದ ಜವಾಬ್ದಾರಿಯನ್ನು ನಾವು ಜಾಗರೂಕತೆಯನ್ನು ನಿಭಾಯಿಸಬೇಕಾಗ್ತದೆ. ಸರ್ಕಾರಿ ನೌಕರರು ಕೆಲಸ ಮಾಡಲು ನಮಗೆ ಹೆಮ್ಮೆ ಇದೆ. ಯಾಕೆಂತಂದ್ರೆ ಈ ಒಂದು ಕೆಲಸ ಸಿಕ್ಕಿರ್ತಕ್ಕಂಥ ನಮಗೆ ಒಂದು ಅದೃಷ್ಟ. ಹಾಗಾಗಿ ಇಂತಹ ಒಂದು ಕೆಲಸವನ್ನು ಸಾರ್ವಜನಿಕರಿಗೆ ಒಂದು ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಒಂದು ಸೌಭಾಗ್ಯ ಅಂತ ತಿಳಿಸ್ಕೋಬಹುದು. ಹಾಗಾಗಿ ಈ ಒಂದು ಕೆಲಸ ನಿರ್ವಹಿಸುವಾಗ ಪ್ರಾಮಾಣಿಕತೆ, ನಿಷ್ಠೆ, ಬದ್ಧತೆ ಇರಬೇಕು ಎಂದು ಹಿತ ನುಡಿದರು. ನಂತರ ತಾಲೂಕು ಅಧ್ಯಕ್ಷ ಅಶೋಕ್ ಕುಮಾರ್ ಮಾತನಾಡಿ, ಸರ್ಕಾರಿ ನೌಕರರ ಸಂಘವು ಬಹಳ ಒಂದು ಅಚ್ಚುಕಟ್ಟಿನಿಂದ ಒಂದು ವರ್ಷದಿಂದ ಹಲವಾರು ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇನೆ. ಮುಂದಿನ ದಿನಗಳಲ್ಲೂ ಸಹ ಯಾವುದೇ ಒಂದು ನೌಕರರಿಗೆ ಸಮಸ್ಯೆ ಅಂತ ಬಂದಾಗ ಈ ಒಂದು ನೌಕರರ ಸಂಘವು ಬೆನ್ನೆಲುಬಾಗಿ ನಿಂತು ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನ್ಯಾಯ ದೊರಕಿಸಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮುಂದೆ ನಿಂತು ನ್ಯಾಯ ದೊರಕಿಸಿಕೊಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಈ ಮೂಲಕ ತಮಗೆ ಆಶ್ವಾಸ ನೀಡುತ್ತೇನೆ ಎಂದು ತಿಳಿಸಿದರು. ನಂತರ ಸರ್ಕಾರಿ ಎಲ್ಲ ಇಲಾಖೆಗಳಲ್ಲೂ ನಿವೃತ್ತ ಹೊಂದಿರತಕ್ಕಂಥವರಿಗೆ ಮತ್ತು ವಿವಿಧ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಸ್ಥಾನವನ್ನು ಪಡೆದು ತಾಲೂಕಿಗೆ ಮತ್ತು ಸರ್ಕಾರಿ ನೌಕರರಿಗೆ ಕೀರ್ತಿ ತಂದಿರತಕ್ಕಂಥವರಿಗೆ ಸರ್ಕಾರಿ ನೌಕರರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಭಾಸ್ಕರ್ ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್, ಇಒ ಆನಂದ್, ಬಿಇಒ ಉಮಾದೇವಿ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮತ್ತು ಸರ್ಕಾರಿ ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್, ಕೆಸಿ ರೆಡ್ಡಪ್ಪ, ವೆಂಕಟಾಚಲಪತಿ ಸೇರಿದಂತೆ ನಾಗರಾಜ್, ಹಲವಾರು ವೃದ್ಧ ಸಂಘಗಳ ಸದಸ್ಯರು ಮತ್ತು ಸರ್ಕಾರಿ ನೌಕರರು ಹಾಜರಿದ್ದರು.
ಎಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇನೆ. ಬರ್ತದೆ ಇನ್ನೊಂದು ಇದು ವೇದಿಕೆ ಏನು ಅಂತಂತಂದ್ರೆ, ನಿಮ್ಮ ಸರ್ವ ಸದಸ್ಯರ ವಾರ್ಷಿಕ ಸಭೆ ಇರ್ತದೆ, ಅದರಲ್ಲಿ ಚರ್ಚೆ ಮಾಡೋ ಅಂಶಗಳೇ ಬೇರೆ ಇರ್ತದೆ. ನಾವು ಉದ್ಘಾಟನೆಗೆ ಬಂದಿದ್ದೀವಿ, ನಾವೇ ಏನೋ ಏನೋ ಹೇಳ್ತಾ ಹೋಯ್ತು ಅಂತಂದ್ರೆ ಅದಕ್ಕೆ ಅರ್ಥಗರ್ಭಿತವಾಗಿರೋದಿಲ್ಲ. ಕೊನೆ ಮಾತ್ರ ಒಂದು ಹೇಳ್ತೇನೆ, ಸರ್ಕಾರಿ ನೌಕರನಾಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ಆದಿಯಾಗಿ ನಮ್ಮ ತಾಯಿ ಆದಿಯಾಗಿ ಸಹ ಸರ್ಕಾರಿ ನೌಕರರಾಗಿದ್ದರು.
ತುಂಬಾ ಜನ ಈಗಲೂ ಸಹ ನಮ್ಮಣ್ಣ, ನಮ್ಮ ಅತ್ತಿಗೆ, ನಾನು, ನನ್ನ ತಂಗಿ, ನನ್ನ ಭಾವ ಎಲ್ಲರೂ ಸಹ ಸರ್ಕಾರಿ ನೌಕರರಾಗಿದ್ದಾರೆ. ಸೊ ಅದಕ್ಕೆ ಸರ್ಕಾರಿ ನೌಕರರ ಈ ಒಂದು ಫ್ಯಾಮಿಲಿಗೆ ನಾನು ಇರೋದಕ್ಕೆ ನನಗೆ ತುಂಬಾ ಗರ್ವ ಅನಿಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಸರ್ಕಾರಿ ನೌಕರರಲ್ಲಿ ಇರಬೇಕಾಗಿರುವಂತಹ ಒಂದು ಕನಿಷ್ಠ ಏನು ಅಂತಂತಂದ್ರೆ, ಒಂದು ನಮ್ಗೆಲ್ಲರಿಗೂ ಸಮಯ ಪ್ರಜ್ಞೆ ಇರಬೇಕು, ಕರ್ತವ್ಯ ಪ್ರಜ್ಞೆ ಇರಬೇಕು, ಕರ್ತವ್ಯ ನಿಷ್ಠೆ ಇರಬೇಕು, ಮತ್ತೆ ಸಮಾಜದ ಕಟ್ಟ ಕಡೆಯ ಪ್ರಜೆಗಳಿಗೆ ಸ್ಪಂದಿಸುವಂತ ಕಾರ್ಯ ಆಗ್ಬೇಕು. ಸರ್ಕಾರ ಏನೇ ಸಹ ಕಾರ್ಯಕ್ರಮಗಳು ಮಾಡಿದ್ರೂ ಸಹ ಯಶಸ್ಸು ಯಾವಾಗ ಆಗುತ್ತೆ ಅಂತಂದ್ರೆ ಅದು ಜನರಿಗೆ ತಲುಪಿದಾಗ ಆಗುತ್ತೆ. ನಮ್ಮನ್ನೇ ನಂಬ್ಕೊಂಡಿರ್ತಾರೆ. ಸೊ ಇದೆಲ್ಲ ಸಹ ನಾವು ಮಾಡ್ತಾ ಇದ್ದೀವಿ. ಎಲ್ಲೋ ಕೆಲವರಿಂದ ಅಪವಾದ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಎಲ್ಲ ಸರ್ಕಾರಿ ನೌಕರರು ಎಲ್ಲ ಕರೆಕ್ಟ್ ಆಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಎಲ್ಲ ಒಂದು ಕೆಲವು ಇದರಿಂದ ನಮ್ಮ ನೌಕರರ ಇದಕ್ಕೆ ಒಂದು ಎಲ್ಲೋ ಒಂದು ಕಡೆ ಸಣ್ಣ ನೋವುಂಟಾಗ್ತದೆ. ಸೊ ಅದೆಲ್ಲ ನಾವು ಮರೆತು ಒಂದು ಸಂಸಾರದಂಗೆ ಸರ್ಕಾರದ ಜೊತೆ ಕೈ ಜೋಡಿಸಿ ಪ್ರತಿಯೊಂದು ಸಹ ನಾವು ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಜೀವಿಗಳಾಗಿರೋಣ, ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡಲು ಒಂದೆಲ್ಲರೂ ಸಹ ಒಳ್ಳೆಯವರಾಗಿರಬೇಕು. ಆ ಒಳ್ಳೆತನ ನಮ್ಮಲ್ಲೆಲ್ಲ ಇದೆ, ಅದನ್ನೆಲ್ಲ ಒಳ್ಳೆಯವರಾಗಿರೋಣ ಅಂತ ಬಯಸ್ತಾ.
ಏನು ಪ್ರಗತಿ ಸಾಧನೆ ಮಾಡಬೇಕಾಗಿದೆ ಆ ಒಂದು ವಿಚಾರಗಳಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಹಿಡಿದು ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ನಮಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದೀರಾ. ಅದೇ ರೀತಿ ನಾವು ಕೂಡ ನೀವು ಏನು ನಿಮ್ಮ ಅಹವಾಲುಗಳನ್ನು ಕೊಡ್ತಾ ಇದ್ದೀರಾ ಅಥವಾ ತಮ್ಮ ಗ್ರೀವೆನ್ಸಸ್ ಏನಿದೆ ಅದಕ್ಕೆ ನಾವು ಕೂಡ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ 2.5 ವರ್ಷ ಕಳೆದಿದ್ದೀವಿ. ನಾವು ಬಂದಮೇಲೆ, ನಾನು ಬಂದಮೇಲೆಯಿಂದ ಲೋಕಸಭಾ ಚುನಾವಣೆ ನಡೀತು. ಅದಾದ ನಂತರ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಸರ್ವೆ ನಡೀತು. ನಂತರ ಈಗ ಹಿಂದುಳಿದ ವರ್ಗಗಳ ಏನು ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ ನಡೀತು. ಈ ಮೂರು ಕಾರ್ಯಕ್ರಮಗಳು ಕೂಡ ತುಂಬ ಬೃಹತ್ತಾದಂಥ ಕಾರ್ಯಕ್ರಮಗಳು. ಇದಕ್ಕೆ ಎಲ್ಲರ ಸಹಕಾರ ನಮಗೆ ಸಿಕ್ತು. ಈ ಒಂದು ಸಹಕಾರದಿಂದ ನಾವು ಒಂದು ಪ್ರಗತಿಯನ್ನು ಸಾಧಿಸಿದ್ವಿ. ಅದೇ ರೀತಿ ಈ ಮೂರು ಸರ್ಕಾರಿ ಯೋಜನೆಗಳೇನಿದೆ ಇದನ್ನು ನಾವು ಯಶಸ್ವಿಗೊಳಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಅಥವಾ ತಾಲೂಕು ಆಡಳಿತಕ್ಕೆ ಯಾರು ತಾವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಾ, ತಮಗೆಲ್ಲರಿಗೂ ಕೂಡ ಈ ವೇದಿಕೆಯ ಮುಖಾಂತರ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈಗ ತಾನೇ ನೋಡ್ತಿದ್ದೆ ನಿವೃತ್ತ ನೌಕರರಿಗೆ ಸನ್ಮಾನ ಅಂತ. ನಮಗೆ ಚನ್ಕೇಶ್ ರೆಡ್ಡಿ ಅವ್ರನ್ನ ನೋಡಿ ತುಂಬ ತುಂಬ ದಿನ ಆಗಿತ್ತು. ಅವರ ಒಂದು ನಿವೃತ್ತಿ ಒಂದು ಸಮಾರಂಭಕ್ಕೆ ಹೋಗ್ಬೇಕಾಗಿತ್ತು, ಆದರೆ ಹೋಗೋಕ್ಕಾಗಿರ್ಲಿಲ್ಲ. 2 ವರ್ಷ ನಾವು ಅವ್ರ ಜೊತೆ ನಮ್ಮ ಒಡನಾಟ, ಯಾವತ್ತೂ ಕೂಡ ಒಂದೇ ಒಂದು ಸಲ ಕೂಡ ಯಾವುದಾದ್ರೂ ವಿಚಾರಕ್ಕೆ ಬಂದಾಗ ಇಲ್ಲ ಅಂತ ಪದನೇ ಕೇಳಿಲ್ಲ ಅವ್ರ ಕಡೆಯಿಂದ.
ಅವರು ಹಾಕೊಟ್ಟಿರುವಂಥ ಹಾದಿಯಲ್ಲೇ ನಾವು ಕೂಡ ಒಂದು ಕೆಲಸ ಮಾಡಬೇಕು ಅಂತ ಒಂದು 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 ಪಣ ತೊಟ್ಟಿದ್ದೀನಿ. ಈಗ ಅದನ್ನ ಬಿಟ್ಟು ಮಿಕ್ಕ ತಮ್ಮ ಸಂಘದ ಕಡೆಯಿಂದನೂ ಅಷ್ಟೇ, ಈಗ ಏನು ನಾವು ಸಮೀಕ್ಷೆ ಮಾಡಬೇಕಾದ್ರೆ ನನ್ನ ಕಡೆಯಿಂದ ಒಂದು ನೋಟಿಸ್ ಹೋದ್ರೆ ಯಾರಿಗೆ ನೋಟಿಸ್ ಹೋಗಿದೆಯೋ ಅವ್ರು ಬರ್ತಾರೋ ಇಲ್ಲ, ಸಂಘದವರಂತೂ ಫಸ್ಟ್ ಬರ್ತಾ ಇದ್ರು. ಸಂಘದವ್ರು ಬಂದು ಸರ್ ಸರ್ ಬೇಡ ಸರ್ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಬಟ್ ನಾವು ಕೂಡ ತೊಂದರೆ ಮಾಡುವಂಥ ಉದ್ದೇಶ ಇರಲಿಲ್ಲ, ಪ್ರಗತಿ ಮಾಡಬೇಕು, ನಮ್ಗೆ ಏನು ಒತ್ತಡ ಇದೆ ಆ ಒತ್ತಡನ ಅದರಲ್ಲಿರುವಂಥ ಏನು ಸೀರಿಯಸ್ನೆಸ್ ಇದೆ ಅದು ತಮಗೂ ಕೂಡ ಗೊತ್ತಾಗಲಿ ಅಂತ ಒಂದು ಉದ್ದೇಶದಿಂದ ನೋಟಿಸಸ್ನ ಆಗಿರ್ಬೋದು ಅಥವಾ ನಾವು ತಮಗೆಲ್ಲ ಮಾಹಿತಿ ಕೊಟ್ಟಿರುವಂಥದ್ದಾಗಿರ್ಬೋದು ಅಷ್ಟೇ ಹೊರತು ಅದರಿಂದ ತೊಂದರೆ ಮಾಡುವಂಥ ಉದ್ದೇಶ ಯಾರಿಗೂ ಇರೋದಿಲ್ಲ. ಆದರೂ ಕೂಡ ತಮ್ಮ ಏನು ಸಂಘದವ್ರು ಹೇಳಿದ್ದಾರೆ ಅವ್ರಿಗೂ ಕೂಡ ಹೇಳಿದ್ವಿ, ಈ ಥರ ನಾವೇ ತೊಂದರೆ ಕೊಡೋದಿಲ್ಲ ನಮಗೆ, ಬಟ್ ನಮಗೆ ಪ್ರೋಗ್ರೆಸ್ ಆಗುವಂಥದ್ದು ನಮಗೂ ಇರ್ತದೆ, ನಮ್ಮ ಕರ್ತವ್ಯ ನಾವು ನಿರ್ವಹಿಸಬೇಕಾಗಿರ್ತದೆ ಅಂತ ಹೇಳಿದ್ದೀವಿ. ಅದೇ ರೀತಿ ಈ ಒಂದು ಸಮೀಕ್ಷೆನೂ ಕೂಡ ನಾವು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀವಿ. ತಮಗೂ ಕೂಡ ನಮ್ಮ ಸಂಘದವರು ಯಾರು ಬಂದು ನಿಮ್ಮ ಟೀಚರ್ಸ್ ಕಡೆಯಿಂದನೂ ಕೂಡ ತಾವೇ ಹೋಗಿ ಖುದ್ದಾಗಿ ಜೊತೆಗೆ ನಿಂತು ಕೆಲವರೆಲ್ಲ ಕೆಲಸ ಮಾಡಿಸಿದಿರ. ತಮಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ನಮಗೆ ಆಹ್ವಾನ ಕೊಟ್ಟಿರೋದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಪದಾಧಿಕಾರಿಗಳ ಒಂದು 28ಕ್ಕೆ ಪದಾಧಿಕಾರಿಗಳ ಚುನಾವಣೆ ಮುಗಿದಿದೆ. ಅಧ್ಯಕ್ಷರ ಚುನಾವಣೆಗೆ ಇನ್ನೂ ಒಂದು ತಿಂಗಳು ಬಾಕಿ ಇದೆ. ಈ ಒಂದು ವರ್ಷದ ಅವಧಿಯಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಈ ಒಂದು ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಈ ಒಂದು ವರ್ಷಗಳ ಅವಧಿಯಲ್ಲಿ ಒಂದು ಸಂಘಟನೆಯ ಖಂಡಿತ ಯಾವುದೇ ಒಂದು ನೌಕರರ ಸಮಸ್ಯೆ ಇರ್ಬೋದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.